ಇನ್ನು ರಾಮ ಮಂದಿರ ಪೂರ್ಣಗೊಂಡಿಲ್ಲ. ಇನ್ನು 1.5 ವರ್ಷಗಳು ಬೇಕು ಅದು ಕಟ್ಟಡ ಪೂರ್ತಿಯಾಗ್ಲಿಕ್ಕೆ. ಆದ್ರೆ ಅಷ್ಟರಲ್ಲೇ ಚುನಾವಣೆ ಬರ್ತಾ ಇರೋದ್ರಿಂದ ರಾಮ ಮಂದಿರವನ್ನ ಅರೆಬರೆಯಾಗಿರೋದನ್ನ ಉದ್ಘಾಟನೆ ಮಾಡಿದ್ದಾರೆ. ತಾವು ಯಾರಾದ್ರೂ ಬೇಕಾದ್ರೆ ಹೋದ್ರೆ ಅಯೋಧ್ಯೆಯಲ್ಲಿ ನೋಡಬಹುದು. ಚುನಾವಣೆಗೋಸ್ಕರ ರಾಮ ಮಂದಿರದ ಉದ್ಘಾಟನೆ ಯಾರಾದ್ರೂ ಹಾಗೆ ಮಾಡೋದು ಉಂಟ? ರಾಮ ಮಂದಿರವನ್ನ, ದೇವ ಮಂದಿರಗಳನ್ನ ಮುಹೂರ್ತಕ್ಕೆ ತಕ್ಕಂತೆ, ಆ ಶುಭ ಗಳಿಗೆಗೆ ತಕ್ಕಂತೆ ಪೂರ್ತಿಯಾದ ಮಂದಿರ ಉದ್ಘಾಟನೆ ಮಾಡ್ತಾರೆ ಹೊರತು ಅರೆಬರೆ ರಾಮ ಮಂದಿರ ಉದ್ಘಾಟನೆ ಮಾಡಲ್ಲ. ಇವತ್ತು ಅದೇ ಆಗಿರೋದು. ಟಿವಿಯಲ್ಲಿ ತಾವೆಲ್ಲ ನೋಡಿದ್ದೀರಾ, ಪೂರ್ತಿ ಕಲ್ಲಿನ ಕಟ್ಟಡ ಅದು ರಾಮ ಮಂದಿರ. ದೊಡ್ಡ ದೊಡ್ಡ ಕಲ್ಲುಗಳ ಕೆತ್ತನೆ, ಅಲ್ಲಿ ಎಲ್ಲೂ ಕೂಡ ಇಟ್ಟಿಗೆ ಕಟ್ಟಡ ಇಲ್ಲ, ಕೇವಲ ಕಲ್ಲಿನ ಕಟ್ಟಡ. ಹಾಗಾದರೆ ನಾವು ಹಳ್ಳಿ ಹಳ್ಳಿಗಳಲ್ಲಿ ಪೂಜೆ ಮಾಡಿ ಕಳಿಸಿಕೊಟ್ಟಂತ ಆ ಇಟ್ಟಿಗೆಗಳು ಎಲ್ಲಿಗೆ ಹೋಯಿತು? ಆ ಇಟ್ಟಿಗೆಗಳನ್ನು ಏನು ಮಾಡಿದ್ರಿ ನೀವು? ನಮ್ಮೂರಿನ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ, ನಾವು ಮೆರವಣಿಗೆ ಮಾಡಿ, ಶ್ರದ್ಧೆಯಿಂದ ಭಕ್ತಿಯಿಂದ ಕೊಟ್ಟ ಇಟ್ಟಿಗೆಗಳು ಎಲ್ಲೋಯ್ತು ರಾಘವೇಂದ್ರ ಅವರೇ? ತಾವು ಉತ್ತರ ಕೊಡಬಹುದಾ? ನಮಗೆ ಸುಳ್ಳು ಹೇಳಿದ್ರಿ, ಇಟ್ಟಿಗೆ ಪೂಜೆ ಮಾಡಿ ತಗೊಂಡು ಹೋದ್ರಿ, ನಮ್ಮ ಭಾವನೆಗಳನ್ನ ಕೆರಳಿಸಿದ್ರಿ ನೀವು. ಆದ್ರೆ ಇವತ್ತು ಆ ಇಟ್ಟಿಗೆಗಳಲ್ಲಿ ಕಟ್ಟಿಲ್ಲ ಅಂತಂದ್ರೆ ಅದಕ್ಕೆ ಉತ್ತರವನ್ನ ಯಾರು ಕೊಡಬೇಕು? ರಾಮ ಮಂದಿರ ಕಟ್ಟಿದ್ದೇವೆ ಅಂತ ಹೇಳೋರು ಕೊಡಬೇಕು. ಕೋಟ್ಯಾಂತರ ಜನ ಕೊಟ್ಟಿದ್ದೇವೆ, ಕೋಟ್ಯಾಂತರ ಜನ. ದ್ರೋಹ ಮಾಡಿದ್ರಿ ಜನಕ್ಕೆ ನೀವು, ನಮ್ಮ ಇಟ್ಟಿಗೆಗಳನ್ನ ಎಲ್ಲ ಬಿಸಾಕಿದ್ರಿ ನೀವು, ನಮ್ಮ ಹಣವನ್ನ ಬಳಕೆ ಮಾಡಿದ್ರಿ ನೀವು. ಬರೇ ದೇವಸ್ಥಾನ ಕಟ್ಟೋ ಮೇಸ್ತ್ರಿ ಅಷ್ಟೇ ಹೊರತು ನೀವು ದೇವಸ್ಥಾನ ಕಟ್ಟೋರಲ್ಲ, ಕಟ್ಟಿದ್ದು ಈ ದೇಶದ ಜನ. ನೀವು ಬರೇ ಮೇಸ್ತ್ರಿ ಕೆಲಸ, ಮೇಸ್ತ್ರಿ ಮನೆ ಮಾಲೀಕ ಆಗಕ್ ಸಾಧ್ಯ ಇಲ್ಲ. ಆಯ್ತು, ರಾಮ ಮಂದಿರ ಉದ್ಘಾಟನೆ ಮಾಡಿ ರಾಮನ ಹೆಸರಿನಲ್ಲಿ ಓಟ್ ಕೇಳ್ತಾ ಇದ್ದೀರಲ್ಲ ರಾಘವೇಂದ್ರ ಅವರೇ, bjp ಅವರೇ. ಇತ್ತೀಚೆಗೆ ನಮ್ಮ ಈಶ್ವರಪ್ಪನು ಅದನ್ನೇ ಕೇಳ್ತಾರೆ. ನಾನು ಆ ಈಶ್ವರಪ್ಪ ಹೇಳ್ತಾರೆ, ಅವ್ರದ್ದು ಎದೆ ಬಗೆದು ಬಿಟ್ರೆ ಒಂದ್ ಕಡೆ ರಾಮ ಇದ್ದಾನಂತೆ, ಇನ್ನೊಂದ್ ಕಡೆ ಮೋದಿ. ಬಗೆದು ನೋಡ್ಬೇಕು ನಾವು ಉಳಿತಾನ ಹೆಂಗೆ ಅಂತ. ಹೃದಯ ಇಲ್ಲ ಅಂತ ಆಯ್ತಲ್ಲ, ಹೃದಯ ಬಗದ ಮೇಲೆ ಏನು ಆಂಜನೇಯನ ವಂಶಸ್ಥರು ಇವರು. ಹೃದಯ ಬಗದ ತಕ್ಷಣಕ್ಕೆ ರಾಮ ಕಂಡು ಬಿಡಕ್ಕೆ ಹೋಗ್ಲಿ, ಅಷ್ಟಕ್ಕೆ ಸುಮ್ಮನಾದ್ರ ಈಶ್ವರಪ್ಪನವರು?
ಇನ್ನೊಂದು ಮಾತು ಹೇಳಿದ್ರು ಅವರು, ಸನ್ಮಾನ್ಯ ಯಡಿಯೂರಪ್ಪನವರ ಎದೆಯನ್ನು ಬಗೆದ್ರೆ ಒಂದ್ ಕಡೆ ಅವರ ಮಕ್ಕಳು ಕಾಣ್ತಾರೆ ಅಂತ, ಇನ್ನೊಂದು ಕಡೆ ಯಾರು ಯಾರದು ಯಾರದು? ಆ ತರ ಒಬ್ಬ ಹಿರಿಯ ರಾಜಕಾರಣಿ, 80-85 ವರ್ಷ ಆಗಿರ್ತಕ್ಕಂಥ ವಯೋವೃದ್ಧನ ಬಗ್ಗೆ ಯಾವುದೋ ಒಂದು ಹೆಣ್ಣಿನ ಹೆಸರು ಹೇಳಿ ನಿಮ್ಮ ಹೃದಯದಲ್ಲಿ ಅವರಿದ್ದಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕಲ್ವಾ? ಆ ಹಿರಿಯ ನಾಯಕನ ಬಗ್ಗೆ ಈಶ್ವರಪ್ಪನವ್ರು ಹೇಳಿದ್ರು, ಅವ್ರು ಹೆಂಗೆ ಈ ಇಳಿ ವಯಸ್ಸೊಳಗೆ ಅಂತ ಒಂದು ಆಪಾದನೆನ ಆರೋಪ ಹೊತ್ಕೊಂಡು ತಮ್ಮ ಮಕ್ಕಳೆದುರಿಗೆ ಹೆಂಗ್ ತಲೆ ಎತ್ಕೊಂಡು ಓಡಾಡಬೇಕು, ಮೊಮ್ಮಕ್ಕಳೆದುರಿಗೆ ಹೆಂಗ್ ಓಡಾಡಬೇಕು, ಸೊಸೆರೆದುರಿಗೆ ಏನಂತ ತಲೆ ಎತ್ಕೊಂಡು ತಿರುಗಬೇಕು, ಸೊಸೆರೆದುರಿಗೆ ಅವ್ರ ಹೃದಯದಾಗ ಅವ್ರು ಯಾರೋ ಇದಾರಂತೆ ಈ ವಯಸ್ಸಲ್ಲೂ. ನೋಡಿ, ಮುಂಚಂಗಾರೆ ಕತೆ ಏನು, ಈಗಲೇ ಹಿಂಗಿದ್ದ ಮೇಲೆ ಅದನ್ನು ಯಾರೂ ಅಲ್ಲಗಳಿಲಿಲ್ಲ. ನಾನು ಒಂದು ಕಾಲದಲ್ಲಿ BJPಯಲ್ಲಿದ್ದೆ. ನಾನಿದ್ದಾಗ ಈ ಮಾತನ್ನ ಹೇಳಿದ್ರೆ ಯಾರಾದ್ರೂ ಅದಕ್ಕೆ ತಕ್ಕ ಉತ್ತರ ಕೊಡ್ತಾ ಇದ್ದೆ. ಯಾಕೆಂದ್ರೆ ಅವಾಗ ನಮ್ಮ ನಾಯಕರಾಗಿದ್ದರು. ಇವತ್ತು ಒಬ್ರು ಯಡಿಯೂರಪ್ಪನವರ ಪರವಾಗಿ ಮಾತಾಡೋರಿಲ್ಲ, ಒಬ್ರು ಮಾತಾಡೋದಿಲ್ಲ. ಈಶ್ವರಪ್ಪ ಹೇಳಿದ್ದಕ್ಕೆಲ್ಲ ಮೌನವಾಗಿದ್ದಾರೆ. ನೀವೇ ಇಲ್ಲಿ ನಿಂತಿರ್ತಕ್ಕಂಥ ಯುವಕರು, ನಿಮ್ಮ ತಂದೆ ಬಗ್ಗೆ ಯಾರಾದ್ರೂ ಏನಾದ್ರು ಅಂದ್ರೆ ಸುಮ್ಮನೆ ಮನೆಗೆ ಹೋಗ್ತೀರಾ? ಏನ್ ಮಾಡ್ತಿದ್ರಿ? ನಾಲ್ಕು ದೌಡೆ ಉದುರು. ಯಾರೂ ಏನು ಕೇಳಲಿಲ್ಲ, ಹೋಗ್ಲಿ ಬೇಡ. ಆ ಅಪ್ಪನ ಆಸ್ತಿಗೆ ಉತ್ತರಾಧಿಕಾರಿಗಳಾಗಕೊಂಡಿರೋರು, ಅಪ್ಪನ ಅಧಿಕಾರಕ್ಕೆ ವಾರಸ್ದಾರಾಗಕೊಂಡಿರೋರು, ಆ ಇಬ್ರು ಮಕ್ಕಳಾರು ಕೇಳ್ಬೇಕಾದ್ರೆ, ಏನೇ ನಮ್ಮ ಅಪ್ಪನ ಬಗ್ಗೆ ಹೆಂಗ್ ಮಾತಾಡ್ತಾ ಇದ್ಯಾ, ಹಲ್ಲು ಬಿಗಿ ಹಿಡ್ಕೊಂಡು ಮಾತಾಡು ಅಂತ ಹೇಳ್ಬೇಕಿತ್ತಲ್ವಾ? ಹೇಳಲೇ ಇಲ್ಲ. ಅಪ್ಪನ ಆಸ್ತಿ ಬೇಕು, ಅಪ್ಪನ ಅಧಿಕಾರ ಬೇಕು, ಆದ್ರೆ ಅಪ್ಪನ ಮರ್ಯಾದೆ ಬೇಡ, ದುಡ್ಡು ಬೇಕು. ಅಪ್ಪನ ಮರ್ಯಾದೆಯನ್ನ ಕಾಪಾಡಕ್ಕಾಗದಿರ್ತಕ್ಕಂಥ ಮಕ್ಕಳು ಎಂಪಿಗಳಾಗಿ ಈ ದೇಶದ ಮರ್ಯಾದೆ ಕಾಪಾಡಕ್ ಸಾಧ್ಯ ಇದೆಯಾ? ಈ ದೇಶದ ಮರ್ಯಾದೆ ಕಾಪಾಡಕ್ಕೆ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.